ಸಿಂಪಲ್ ಶೂಟ್ ಇರ್ಬೇಕಾದ್ರೆ ತುಂಬ ರಿಲ್ಯಾಕ್ಸ್ ಆಗಿರೋಕ್ಕೂ ಭಯ ನನಗೆ. ಅಂದರೆ ಎಲ್ಲ ಆರಾಮಾಗಿ ಹೋಗ್ತಿರ್ಬೇಕಾದ್ರೆ ನನಗೆ ಇಲ್ಲ, ಏನೋ ಸರಿ ಇಲ್ಲ, ಏನೋ ಸರಿ ಇಲ್ಲ ಅನ್ನೋ ಫೀಲಿಂಗ್. ಸೊ ಒಂದು ಅದಾಗಲೇ ಹೇಳ್ದಂಗೆ ಅನ್ಕೊಂಡಿದ್ದ ಬಜೆಟಲ್ಲಿ ಎವ್ರಿ ಡೇ ನಂದು ಬಜೆಟ್ ಶೀಟ್ ಹಾಕೊಂಡಿದ್ದೀನಿ. ಓವರ್ 75 ಡೇಸು ಶೂಟ್ ಮಾಡಬೇಕು ಅಂತ, ಎವ್ರಿ ಡೇಗೆ ಎಷ್ಟೇ ಶೂಟ್ ಬಜೆಟ್ ಎಲ್ಲ ಕಟ್ ಮಾಡಬೇಕು ಅಂತ. ಪರ್ಸನಲ್ ಆ ಬಜೆಟಲ್ಲಿ ಮುಗಿಸ್ಬೇಕು ಅನ್ನೋದು ಒಂದು. ಸೆಕೆಂಡ್, ಹಂಗ ಆ್ಯಕ್ಟರ್ಸ್ಗೆ ನಾನು ಬೌಂಡ್ರಿ ಹಾಕ್ತಿದ್ದೆ. ಅಂದರೆ ಚಾಲೆಂಜ್ ಅನ್ನೋದು ಬರೋದು it's not just logistical thing and emotionally ಒಂದು ಎಮೋಷನ್ ತೆಗ್ಸೋದು ಒಂದು ಚಾಲೆಂಜಿಂಗ್ ವಿಷಯನೇ. But I was lucky on that front because ತುಂಬ ಟ್ಯಾಲೆಂಟೆಡ್ ಕಾಸ್ಟ್ ಇದ್ರು. ವಿಹಾನ್ ಆಗಲಿ, ಅಂಕಿತಾ ಆಗಲಿ, ಮಯೂರಿ ಆಗಲಿ, ಸ್ಯಾಲ್ಮಿನ್ ಸರ್ ಇದ್ದಾರೆ ಇಲ್ಲಿ, ಗಿರಿಜಾ ಮ್ಯಾಮ್ ಆಗಲಿ, ರಕ್ಷಿತ್ ಕಾಪರ್ ಇದ್ದಾರೆ. ಸೊ ಟ್ಯಾಲೆಂಟೆಡ್ ಕಾಸ್ಟ್ ಇದ್ರು. ಸೊ ಬಟ್ ಆ ಎಮೋಷನ್ ನಾನು ಅಂದ್ಕೊಂಡಿದ್ದ ರೀತಿಲೇ ಬರ್ಬೇಕನ್ನೋದಿಲ್ಲ. ಅಂದರೆ ಸ್ಮೈಲ್ ಅನ್ನೋದು ಒಂದಿಷ್ಟು ಹೆಚ್ಚಿಗೆ ಆದರೂ ಅದು ಅಲ್ಲಿ ಇಂಪ್ಯಾಕ್ಟ್ ಆಗಲ್ಲ, ನಿಮ್ಗೆ ಇನ್ಯಾವುದೋ ಸೀನಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಸೊ ಆ ಡಿಗ್ರಿ ಆಫ್ ಎಮೋಷನ್ಸ್ ಕರೆಕ್ಟ್ ಇದೆ ಇಲ್ಲೋ ಅನ್ನೋ ಜಡ್ಜ್ಮೆಂಟ್ ನಾನು ತಗೊಳ್ಬೇಕಲ್ಲ, ಅದು ಚಾಲೆಂಜಿಂಗ್. ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಹಿಂಗೆ ಬರಬೇಕು, ಎಮೋಷನ್ಸ್ ಹಿಂಗೆ ಬರಬೇಕು, ಬಟ್ ವಿಜುವಲ್ ಇದೇ ರೀತಿ ಬರ್ಬೇಕನ್ನೋದು ಇನ್ನೊಂದು ಪ್ಯಾರಾಮೀಟರ್ ಅಲ್ವಾ. So but in a given frame of time ಅದನ್ನ ಅಚೀವ್ ಮಾಡೋದು, ಶ್ರೀವತ್ಸನ ಪುಷ್ ಮಾಡಬೇಕಲ್ಲ ನಾನು, ಪಾಪ ಅವ್ರಿಗೆ ಅಂದರೆ ಜಾಸ್ತಿ ಟೈಮ್ ಕೊಡೋಕ್ಕಾಗಲ್ಲ. ಸೊ ಅವ್ರಿಗೆ ಇನ್ನೂ ಚಾಲೆಂಜಿಂಗ್ ಅದು. ನಾವಿಬ್ರು ಅನ್ಕೊಂಡಿದ್ನ ತೆರೆ ಮೇಲೆ ತರೋದು with time constraints and with budget constraints. ಅಂದರೆ ಯಾ, ಬಿಗ್ ಬಜೆಟ್ ಫಿಲಮೇ, ಬಟ್ ಹಂಗೆ ಅಂತೇಳಿ ನಾನು ಆರಾಮಾಗಿ ಸ್ಪೆಂಡ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಇದಕ್ಕೆ ಇಷ್ಟ ಅಂದರೆ ಇಷ್ಟೇ, ಅಷ್ಟರಲ್ಲಿ ಆಗಬೇಕು. ಸೊ ಅಷ್ಟು ಬಜೆಟ್ ಒಳಗೆ ಅದನ್ನ ಎಕ್ಸಿಕ್ಯೂಟ್ ಮಾಡ್ಬೇಕು ಅನ್ನೋದು ಅವ್ರಿಗೂ ಚಾಲೆಂಜ್. ಸೊ ಒಂದು ಲೆಕ್ಕದಲ್ಲಿ ಚಾಲೆಂಜ್ ಅನ್ನೋದು ನನಗೆ ಕಮ್ಮಿ ಇತ್ತು, ನನ್ನ ಜೊತೆ ಕೆಲಸ ಮಾಡ್ತಿದ್ರಲ್ಲ ಅವ್ರಿಗೆ ಜಾಸ್ತಿ ಇತ್ತು. ಎಸ್ಪೆಷಲಿ ನನ್ನ ಏಡೀಸ್ ಪಾಪ ದಿವಸ ಬೈಸ್ಕೊಳ್ತೀನಿ, ನನ್ನ ಜೊತೆ ಕಷ್ಟ ಕೆಲಸ ಮಾಡೋದು ತುಂಬ ಕಷ್ಟ. ಸೊ ನನ್ನ ತಾಳ್ಕೊಂಡು ಬಂದಿದ್ದೆ ಅನ್ನೋದು ಇವತ್ತು ಸಹ ಪಾಪ ಬೈದೆ ಅವ್ರಿಗೆ. I am extremely sorry, but that's yeah. So ಕೆಲಸ ಅಂತ ಬಂದಾಗ ಹಾಗೆ. ಬಟ್ ಅದು ನೀವು ಈ ಸಿನಿಮಾಗೆ ಏನು ಕೊಟ್ಟಿದ್ದೀರಲ್ಲ ಅದು life time it will stay with me. Very good kids. I am so happy, I am so glad that I got to work with my ADs Raj, Ashwini, Parikshit, Harish, Praveen, Minchu ಒಂದಿಲ್ಲ ಮಿಂಚು. ಜೊತೆಗೆ ನಮ್ಮ ರಕ್ಷಿತ್ ಸಹ ಏಡಿ ಥರನೇ ವರ್ಕ್ ಮಾಡ್ತಿದ್ರು. Thanks Rakshit. ಮತ್ತೆ ನಮ್ಮ ಶಶಿ ಕುಮಾರ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಅದು ಸ್ಟೇಜ್ ಮೇಲೆ ಹತ್ತಲ್ಲ ಹತ್ತಲ್ಲ ಅಂತ ಆಗ್ಲಿಂದ ಒಂದು ವಾರ ಅಂತ ಹೇಳ್ತೀನಿ, ಸ್ಟೇಜ್ ಮೇಲೆ ಹತ್ತಾನೆ ಇಲ್ಲ ಈಗಲೂ. ಅಂದ್ರೆ he also work as an AD. So ಅಂದರೆ ವಿತೌಟ್ ಶಶಿ ಅಂದರೆ this film wouldn't have looked like how it is looking now.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.